ಕೋಆರ್ಡಿನೇಷನ್ ಬರ್ತಾ ಇರುವಂತಹ ಮಾರಿಕಾಂಬಾ ಪ್ರೌಢಶಾಲೆಯ ಗಂಡು ಮಕ್ಕಳ ತಂಡಕ್ಕೆ ಅಭಿನಂದನೆಗಳು. ಹಿಂದುಗಡೆಯಿಂದ ಆಜಾದ್ ನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಗ್ರಾಮೀಣ ಭಾಗದ ಶಾಲೆ ಇಸುಳದಲ್ಲಿರುವಂತಹ C B S E school Sriniketan ಶಾಲೆ, ಅಲ್ಲಿಯ ಮಕ್ಕಳಿವರು. ಸೈಂಟ್ ಅಂತೋನಿ ಹಿರಿಯ ಪ್ರಾಥಮಿಕ ಶಾಲೆಯ ಸ್ಕೌಟ್ ತಂಡ ಕುಮಾರ್ ಪ್ರತೀಕ್ ನೇತೃತ್ವದಲ್ಲಿ ಕುಮಾರ್ ಪ್ರತೀಕ್ ನೇತೃತ್ವದಲ್ಲಿ ಸೈಂಟ್ ಅಂತೋನಿ ಪ್ರೌಢ ಪ್ರಾಥಮಿಕ ಶಾಲೆಯ ಸ್ಕೌಟ್ ತಂಡ ಕುಮಾರಿ ಖುಷಿ ನೇತೃತ್ವದಲ್ಲಿ ಉತ್ತಮವಾಗಿ ಬರ್ತಾ ಇರುವಂತ ತಂಡ. ಜೊತೆಯಲ್ಲಿ ಬರ್ತಾ ಇರುವಂತ ತಂಡ ಚಂದನ ಮಾಧ್ಯಮಿಕ ಶಾಲೆಯ ಸೇವಾದಳ ತಂಡ ಕುಮಾರ್ ಮನು ನೇತೃತ್ವದಲ್ಲಿ ಚಂದನ ಶಾಲೆಯ ಕೋಆರ್ಡಿನೇಷನ್ ಬರ್ತಾ ಇರುವಂತಹ ಮಾರಿಕಾಂಬಾ ಪ್ರೌಢಶಾಲೆಯ ಗಂಡು ಮಕ್ಕಳ ತಂಡಕ್ಕೆ ಅಭಿನಂದನೆಗಳು. ಹಿಂದುಗಡೆಯಿಂದ ಆಜಾದ್ ನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ.